ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮಂಗಳವಾರ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಭಕ್ತರಿಗೂ ಸಹ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಗಮನಿಸ್ತಾ ಬಂದಿದ್ದೇವೆ. ಅಧ್ಯಾಯ ತಾಯ ರೂಪದಿ ಗುರುಕರುಣೆ ಎಂಬ ಅಧ್ಯಾಯವನ್ನು ನಾವು ಗಮನಿಸ್ತಾ ಇದ್ವಿ. ಒಮ್ಮೆ ಒಬ್ಬ ಭಕ್ತ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಪೊಲೀಸರ ದೃಷ್ಟಿಯಲ್ಲಿದ್ದ. ಆ ಆಪಾದನೆಯಿಂದ ಬಿಡುಗಡೆಯಾದೊಡನೆ ಆತ ಒಂದು ಸಂಜೆ ಕೊಯಲ್ಪಾರಕ್ಕೆ ಬಂದು ತನಗೆ ಮಂತ್ರದೀಕ್ಷೆ ನೀಡಬೇಕೆಂದು ಶ್ರೀಮಾತೆಯವರನ್ನು ಕೇಳಿಕೊಂಡ. ಶ್ರೀಮಾತೆಯವರು ಇದ್ದಂಥ ಟೈಮಲ್ಲಿ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಚಳುವಳಿ ನಡೀತಾ ಇತ್ತು, ರಾಜಕೀಯ ಚಳುವಳಿ. ಅಂತಹ ಸಂದರ್ಭದಲ್ಲಿ ಒಬ್ಬ ಹುಡುಗ, ಯುವಕ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣಕ್ಕೋಸ್ಕರ ಪೊಲೀಸರ ದೃಷ್ಟಿಗೆ ಬಿದ್ದಿದ್ದ ಅವನು. ಇವನು ಈ ಥರ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸ್ತಾ ಇದ್ದಾನೆ ಅಂತ ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ರು ಪೊಲೀಸ್ನವರು. ಅಂತ ಆಪಾದನೆಯಿಂದ ಅವನು ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಅವನು ಒಂದು ಸಂಜೆ ಶ್ರೀಮಾತೆಯವರು ಇದ್ದಂತಹ ಕೋಯಲ್ಪಾರಕ್ಕೆ ಬಂದು ತನಗೆ ಮಂತ್ರದೀಕ್ಷೆಯನ್ನು ಕೊಡ್ಬೇಕಂತ ಶ್ರೀಮಾತೆಯನ್ನ ಆ ಹುಡುಗ ಕೇಳ್ಕೊಳ್ತಾನೆ. ಅವರು ಆತನ ಮೇಲೆ ಅನುಕಂಪ ತಾಳಿ ಮರುದಿನವೇ ಮಂತ್ರದೀಕ್ಷೆ ಕೊಡುವುದಾಗಿ ಒಪ್ಕೊಳ್ತಾರೆ. ಅಂದ್ರೆ ಶ್ರೀಮಾತೆಯವರು ಅಷ್ಟು ಕರುಣೆ, ಅನುಕಂಪ ಜನರ ಮೇಲೆ. ಹಾಗಾಗಿ ಆ ಒಬ್ಬ ಆ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹುಡುಗನ ಮೇಲೆ ಅನುಕಂಪವನ್ನು ತಾಳ್ತಾರೆ ಶ್ರೀಮಾತೆಯವರು. ಮರುದಿನವೇ ಆತನಿಗೆ ಮಂತ್ರದೀಕ್ಷೆಯನ್ನು ಕೊಡುವುದಾಗಿ ಅವರು ಘೋಷಣೆ ಮಾಡ್ತಾರೆ. ಆದರೆ ಕೊಯಲ್ಪಾರ ಆಶ್ರಮವು ಚಳುವಳಿಯ ಸಂಬಂಧವಾಗಿ ಪೊಲೀಸರ ಕಠಿಣವಾದಂತಹ ಎಚ್ಚರಿಕೆಗೆ ಗುರಿಯಾಗಿದ್ದಂಥ ಸಮಯ ಅದು. ಅಂದ್ರೆ ಕೊಯಲ್ಪಾರ ಆಶ್ರಮವು ಸಹ ಪೊಲೀಸರ ಕಠಿಣ ಎಚ್ಚರಿಕೆಗೆ ಗುರಿಯಾಗಿತ್ತು ಅಂತ. ಅಂದ್ರೆ ಇಲ್ಲಿ ಕೆಲವರೆಲ್ಲ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸುವಂತ ಜನರು ಇಲ್ಲಿ ಬಂದು ವಾಸ ಮಾಡ್ತಾ ಇದ್ರಂತ ಪೊಲೀಸರು ಆ ಆಶ್ರಮದ ಮೇಲೆ, ಕೊಯಲ್ಪಾರ ಆಶ್ರಮದ ಮೇಲೆ ಸಹ ಅವರು ಗಮನವನ್ನ ಇಟ್ಟಿರ್ತಾರೆ. ಆದ್ದರಿಂದ ಈ ಹುಡುಗನಿಗೆ ಆಶ್ರಮದಲ್ಲಿ ವಸತಿಗೆ ಅವಕಾಶ ಕೊಟ್ಟಲ್ಲಿ ಪೊಲೀಸರಿಗೆ ಇನ್ನಷ್ಟು ಸಂಶಯ ಹುಟ್ಟುವ ಸಂಭವವಿತ್ತು. ಆದ್ದರಿಂದ ಶ್ರೀಮಾತೆಯವರು ಆತನಿಗೆ ಆ ರಾತ್ರಿ ಯಾರದೋ ಮನೆಯಲ್ಲಿ ವಸತಿಗೆ ವ್ಯವಸ್ಥೆ ಮಾಡಿದರು. ಒಂದ್ ವೇಳೆ ಆ ಹುಡುಗನಿಗೆ ಆಶ್ರಮದಲ್ಲಿ ವ್ಯವಸ್ಥೆ ಮಾಡಿದ್ರೆ ಪೊಲೀಸರಿಗೆ ಅನುಮಾನ ಬರ್ತಾ ಇತ್ತು. ಹಾಗಾಗಿ ಶ್ರೀಮಾತೆಯವರು ಆ ಹುಡುಗನಿಗೆ ಬೇರೆ ಮನೆಯಲ್ಲಿ ವ್ಯವಸ್ಥೆಯನ್ನ ಮಾಡ್ತಾರೆ. ಮರುದಿನ ಅವರು ವರದ ಬ್ರಹ್ಮಚಾರಿಗಳೊಂದಿಗೆ ಜಗದಾಂಬ ಆಶ್ರಮದಿಂದ ರಾಧೆ ಇದ್ದ ಮನೆಗೆ ಹೋಗುತ್ತಿದ್ದರು. ಮರುದಿನ ಅವರು ವರದ ಬ್ರಹ್ಮಚಾರಿಗಳೊಂದಿಗೆ ಜಗದಾಂಬ ಆಶ್ರಮದಿಂದ ರಾಧೆ ಇದ್ದಂಥ ಮನೆಗೆ ಹೋಗ್ತಾ ಇದ್ರು. ಅಷ್ಟರಲ್ಲಿ ಆ ಹುಡುಗ ಸ್ನಾನ ಮುಗಿಸಿಕೊಂಡು ಬಂದು ಅವರನ್ನ ಮಾರ್ಗ ಮಧ್ಯದಲ್ಲಿ ಸಂಧಿಸಿದ.
ಶ್ರೀಮಾತೆಯವರು ರಾಧಿ ಇದ್ದಂಥ ಮನೆಯಿಂದ ಜಗದಾಂಬ ಅಂದ್ರೆ ರಾಧಿ ಜಗದಾಂಬ ಆಶ್ರಮದಿಂದ ರಾಧಿ ಇದ್ದಂಥ ಮನೆಗೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಹುಡುಗ ಸ್ನಾನ ಮುಗಿಸ್ಕೊಂಡು ಶ್ರೀಮಾತೆಯವರನ್ನ ಮಾರ್ಗ ಮಧ್ಯದಲ್ಲಿ ಸಂಧಿಸ್ತಾನೆ, ಭೇಟಿ ಆಗ್ತಾನೆ. ಅವನನ್ನು ಆಶ್ರಮಕ್ಕೆ ಬರಮಾಡಿಕೊಳ್ಳುವುದು ಕ್ಷೇಮವಲ್ಲವೆಂಬ ದೃಷ್ಟಿಯಿಂದ ಶ್ರೀಮಾತೆಯವರು ಆಗಿಂದಾಗಲೇ ಆತನಿಗೆ ದೀಕ್ಷೆ ಕೊಡಲು ತೀರ್ಮಾನಿಸಿ ತಮ್ಮ ಜೊತೆಗಿದ್ದ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ನೀರು ತರಲು ಹೇಳಿದರು. ಅವರ ಮನಸ್ಸನ್ನು ಅರಿತಂತ ಬ್ರಹ್ಮಚಾರಿಗಳು ಲೋಟದಲ್ಲಿ ನೀರು ತಂದರು. ಈಗ ಅವರು ಇನ್ನೇನನ್ನು ಹುಡುಕುತ್ತಿರುವಂತೆ ಕಂಡಿತು. ಬ್ರಹ್ಮಚಾರಿಗಳು ಕುಳಿತುಕೊಳ್ಳುವುದಕ್ಕೆ ಆಸನ ತಂದುಕೊಡಲೆ ಎಂದು ಕೇಳಿದರು. ಶ್ರೀಮಾತೆಯವರು ಅದಕ್ಕಾಗಿ ಪುನಃ ನೀನು ಹೋಗಬೇಕಾಗಿಲ್ಲ, ಒಂದಿಷ್ಟು ಒಣ ಹುಲ್ಲು ತೆಗೆದುಕೊಂಡು ಬಾ ಸಾಕು ಎಂದರು. ಸರಿ, ಅಲ್ಲೇ ದಾರಿಯ ಬದಿಯಲ್ಲಿ ಒಂದಿಷ್ಟು ಒಣ ಹುಲ್ಲನ್ನು ಹರಡಿಕೊಂಡು ಇಬ್ಬರು ಕುಳಿತರು. ಶ್ರೀಮಾತೆಯವರು ಅಚಮನ ಮಾಡಿ ಆ ಹುಡುಗನಿಗೆ ಮಂತ್ರದೀಕ್ಷೆ ಕೊಟ್ಟು ಬಿಟ್ಟರು. ಅಂದ್ರೆ ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ದೀಕ್ಷೆ ಪ್ರೋಸೆಸ್ ಎಷ್ಟು ಕಠಿಣ ಇದೆ, ಎಷ್ಟೊಂದೆಲ್ಲ ಇರುತ್ತೆ. ಎಲ್ಲಿ ಕೊಯಲ್ಪರ ಆಶ್ರಮದಲ್ಲಿ ದೀಕ್ಷೆ ಕೊಟ್ಟರೆ ಪೊಲೀಸರಿಗೆ ಅನುಮಾನ ಬರುತ್ತಂತ ಶ್ರೀಮಾತೆಯವರು ಮಾರ್ಗ ಮಧ್ಯದಲ್ಲೇ ಒಂದು ಲೋಟ ನೀರನ್ನು ತರ್ಲಿಕ್ಕೆ ಹೇಳಿ ಆ ಬ್ರಹ್ಮಚಾರಿಗಳಿಗೆ. ಆಮೇಲೆ ಇನ್ನೂ ಏನೋ ಬೇಕಂತ ಅರ್ಥ ಆಗುತ್ತೆ ಬ್ರಹ್ಮಚಾರಿಗಳಿಗೆ. ಅವಾಗ ಏನಂತ ಕೇಳಿದಾಗ ಆ ಶ್ರೀಮಾತೆಯವರು ಆಸನ ಕೊಡಲಿ ಅಂತ ಆ ಬ್ರಹ್ಮಚಾರಿಗಳು ಶ್ರೀಮಾತೆಯವರು ಕೇಳಿದಾಗ, ನೀನು ಆಸನ ಅಂದ್ರೆ ಹಿಂಗೆ ಹಾಸ್ಕೊಂತೀವಲ್ಲ, ತಗೊಬರೋ ಏನು ಅವಶ್ಯಕತೆ ಇಲ್ಲ, ಅಲ್ಲೇ ರೋಡ್ ಸೈಡಲ್ಲಿ ಆ ಹುಲ್ ಬೆಳೆದುತ್ತೆ ಅದನ್ನೇ ಎಲ್ಲ ನುಣ್ಣು ಮಾಡ್ಕೊಂಬ, ಅದನ್ನೇ ಹಾಸು, ಅದ್ರ ಮೇಲೆ ಕುತ್ಕೊಂತೇನೆ ಅಂತ ಹೇಳಿ ಅಲ್ಲೇ ದಾರಿಯ ಬದಿಯಲ್ಲೇ ಒಂದಿಷ್ಟು ಒಣ ಹುಲ್ಲನ್ನು ಹರಡ್ಕೊಂಡು ಇಬ್ರು ದೀಕ್ಷೆ ತಗೊಳ್ಳುವಂತ ಆ ಹುಡುಗ, ಆ ರಾಜಕೀಯ ಚಳುವಳಿ ಭಾಗವಹಿಸುತ್ತ ಆ ಹುಡುಗ ಮತ್ತು ಶ್ರೀಮಾತೆ ಇಬ್ರು ಸಹ ಇಬ್ರು ಕುತ್ಕೊಂತಾರೆ. ಇಬ್ರು ಕುತ್ಕೊಂಡು ಶ್ರೀಮಾತೆಯವರು ಅಚಮನ ಎಲ್ಲ ಮಾಡ್ತಾರೆ. ಪ್ರೋಸೆಸ್ ಇರುತ್ತೆ ಅಚಮನ, ಆಶ್ರಮದಲ್ಲೆಲ್ಲ ಮಾತಾಜಿ ಮಾಡ್ತಾ ಇರ್ತಾರಲ್ಲ, ಅಚಮನ ಮಾಡಿ ಆ ಹುಡುಗನಿಗೆ ಮಂತ್ರದೀಕ್ಷೆನ ಕೊಟ್ಬಿಡ್ತಾರೆ ಅಂತ ನಾವು ಗಮನಿಸ್ಬೋದು.